ನಮಸ್ಕಾರ ಆತ್ಮೀಯ SLC ಓದುತ್ತಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಭಾಗ 2, 10ನೇ ತರಗತಿ ಸಮಾಜಶಾಸ್ತ್ರ ಈ ವಿಭಾಗದಲ್ಲಿ ಬರುವಂತಹ 24ನೇ ಪಾಠ ಸಾಮಾಜಿಕ ಸವಾಲುಗಳು. ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸುತ್ತೇನೆ, ಅಂದರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತಿ, ಏಕೆಂದರೆ ನಾವು ಮುಂದೆ ಮಾಡುವಂಥ ವಿಡಿಯೋಗಳೆಲ್ಲವೂ ನಿಮಗೆ ನೋಟಿಫಿಕೇಷನ್ ಆಗಿ ಮೊದಲಿಗೆ ತಲುಪುತ್ತವೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಅಭ್ಯಾಸಗಳು. ಫಸ್ಟ್ ಮೇನ್, ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಜಾಗಗಳನ್ನು ಭರ್ತಿ ಮಾಡಿರಿ, ಅಂದರೆ ಫಿಲಪ್ಸು. ಫಸ್ಟ್ ಒನ್, ಸಂವಿಧಾನದ ಡ್ಯಾಶ್ ವಿಧಿ ಮಕ್ಕಳನ್ನು ದುಡಿಮೆಗೆ ತೊಡಗಿಸುವುದು ಕಾನೂನು ಬಾಹಿರ ಎಂದು ಘೋಷಿಸಿದೆ. ಉತ್ತರವನ್ನು ಗಮನಿಸೋಣ. ಎಷ್ಟನೇ ವಿಧಿ ಹಾಗಾದರೆ? ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಉತ್ತರವನ್ನು ಗಮನಿಸೋಣ. 24ನೇ ವಿಧಿ. ಸಂವಿಧಾನದ 24ನೇ ವಿಧಿ ಮಕ್ಕಳನ್ನು ದುಡಿಮೆಗೆ ತೊಡಗಿಸುವುದು ಕಾನೂನು ಬಾಹಿರ ಎಂದು ಘೋಷಿಸಿದೆ. ಎರಡನೇ ಪ್ರಶ್ನೆ, ಬಾಲ ಕಾರ್ಮಿಕ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ ಡ್ಯಾಶ್. ಉತ್ತರವನ್ನು ನೋಡೋಣ. ಉತ್ತರ 1986. ಮೂರನೇ ಪ್ರಶ್ನೆ, ಬಾಲ ಕಾರ್ಮಿಕರ ಕಲ್ಯಾಣಕ್ಕಾಗಿ ಡ್ಯಾಶ್ರಲ್ಲಿ ರಾಷ್ಟ್ರೀಯ ನೀತಿ ಜಾರಿಗೊಳಿಸಿತು. ಉತ್ತರ 1987. ಬಾಲ ಕಾರ್ಮಿಕರ ಕಲ್ಯಾಣಕ್ಕಾಗಿ 1987ರಲ್ಲಿ ರಾಷ್ಟ್ರೀಯ ನೀತಿ ಜಾರಿಗೊಳಿಸಿತು. ನಾಲ್ಕನೇ ಪ್ರಶ್ನೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಮೊದಲು ಡ್ಯಾಶ್ರಲ್ಲಿ ಜಾರಿಗೆ ಬಂದಿತು. ಆನ್ಸರ್ is 1961. ವರದಕ್ಷಿಣೆ ನಿಷೇಧ ಕಾಯ್ದೆ ಮೊದಲು 1961ರಲ್ಲಿ ಜಾರಿಗೆ ಬಂದಿತು. ಐದನೇ ಪ್ರಶ್ನೆ, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಅಂದರೆ ಪೋಸ್ಕೋ ಡ್ಯಾಶ್ರಲ್ಲಿ ಜಾರಿಗೆ ಬಂದಿತು. ಉತ್ತರ 2012. 2012. ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಅಂದರೆ ಪೋಸ್ಕೋ 2012, 2012, 2012ರಲ್ಲಿ ಜಾರಿಗೆ ಬಂದಿತು. ಸೆಕೆಂಡ್ ಮೈನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಆರನೇ ಪ್ರಶ್ನೆ, ಭಾರತದ ಯಾವುದಾದರೂ ಎರಡು ಸಾಮಾಜಿಕ ಸವಾಲುಗಳನ್ನು ಹೆಸರಿಸಿ. ಈ ಪ್ರಶ್ನೆಯಲ್ಲಿ ಎರಡು ಸಾಮಾಜಿಕ ಸವಾಲುಗಳನ್ನು ಕೇಳಿದ್ದಾರೆ, ಅಂದರೆ ಟೂ ಸೋಷಿಯಲ್ ಚಾಲೆಂಜಸ್ಸನ್ನು ಕೇಳಿದ್ದಾರೆ. ನಾನು ಅದಕ್ಕಿಂತ ಹೆಚ್ಚು ಸವಾಲುಗಳನ್ನು ಸಮಾಜ ವಿಜ್ಞಾನ ಸಮಾಜಶಾಸ್ತ್ರದಲ್ಲಿ ಬರುವಂಥ ಪಾಠದಿಂದ ಆರಿಸಿಕೊಂಡಿದ್ದೇನೆ. ನೀವು ಪರೀಕ್ಷೆಯಲ್ಲಿ ಎರಡು ಸಾಮಾಜಿಕ ಸವಾಲುಗಳನ್ನು ಕೇಳಿದರೆ ಬರೆಯಿರಿ. ಉತ್ತರ, ಫಸ್ಟ್ ಒನ್ ಮಿತಿಮೀರಿದ ಜನಸಂಖ್ಯೆ, ಸೆಕೆಂಡ್ ಒನ್ ಬಡತನ, ಥರ್ಡ್ ಒನ್ ನಿರುದ್ಯೋಗ, ಫೋರ್ತ್ ಒನ್ ಭಿಕ್ಷಾಟನೆ, ಫಿಫ್ತ್ ಒನ್ ಬಾಲಾಪರಾಧ, ಸಿಕ್ಸ್ತ್ ಒನ್ ಬಾಲಕಾರ್ಮಿಕರ ಸಮಸ್ಯೆ, ಸೆವೆಂತ್ ಒನ್ ಭ್ರಷ್ಟಾಚಾರ, ಏಯ್ತ್ ಒನ್ ಮಹಿಳೆಯರ ಶೋಷಣೆ, ನೈನ್ತ್ ಒನ್ ವರದಕ್ಷಿಣೆ ಕಿರುಕುಳ, 10th one ಯುವಜನರ ಅಶಾಂತಿ ಇತ್ಯಾದಿ ಸಹ ಆಗ್ತದೆ. ಏಳನೇ ಪ್ರಶ್ನೆ, ಬಾಲಕಾರ್ಮಿಕರು ಎಂದರೆ ಯಾರು? ಉತ್ತರ, ಭಾರತದ ಸಂವಿಧಾನದ ಪ್ರಕಾರ, ಅಕಾರ್ಡಿಂಗ್ ಟು ಇಂಡಿಯನ್ ಕಾನ್ಸ್ಟಿಟ್ಯೂಷನ್, 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಆರ್ಥಿಕ ಉದ್ದೇಶದಿಂದ ದುಡಿಮೆ ಮಾಡುತ್ತಿದ್ದರೆ ಅಂತಹವರನ್ನು ಬಾಲಕಾರ್ಮಿಕರು ಎಂದು ಕರೆಯಲಾಗಿದೆ. ಎಂಟನೇ ಪ್ರಶ್ನೆ, ಹೆಣ್ಣು ಭ್ರೂಣ ಹತ್ಯೆ ಎಂದರೇನು? ಉತ್ತರವನ್ನು ನೋಡೋಣ. ಉತ್ತರ, ಗರ್ಭದಲ್ಲಿರುವ ಭ್ರೂಣವು ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಯರಿಗೆ ಬೇಡವಾದರೆ ಅದನ್ನು ಗರ್ಭದಲ್ಲಿಯೇ ಕೊಂದು ಹಾಕುವುದು ಹೆಣ್ಣು ಭ್ರೂಣ ಹತ್ಯೆ. ಒಂಬತ್ತನೇ ಪ್ರಶ್ನೆ, ಹೆಣ್ಣು ಶಿಶು ಹತ್ಯೆ ಎಂದರೇನು? ಉತ್ತರ, ಜನನದ ನಂತರದಲ್ಲಿ ಹೆಣ್ಣು ಮಗುವನ್ನು ಹತ್ಯೆ ಮಾಡುವ ಕ್ರೂರ ಪದ್ಧತಿಯೇ ಹೆಣ್ಣು ಶಿಶು ಹತ್ಯೆ. 10ನೇ ಪ್ರಶ್ನೆ, ಬಾಲ್ಯ ವಿವಾಹ ಎಂದರೇನು? ಉತ್ತರ, ಕಾನೂನಿನ ಪ್ರಕಾರ ಬಾಲ್ಯ ವಿವಾಹ ಎಂದರೆ 18 ವರ್ಷದೊಳಗಿನ ಹುಡುಗಿಗೆ, ಅಂದರೆ ಗರ್ಲಿಗೆ, ಬಿಲೋ 18 ಇಯರ್ಸ್ ಬಾಲಕಿಗೆ ಅಥವಾ 21 ವರ್ಷದೊಳಗಿನ ಹುಡುಗನಿಗೆ, ಅಂದರೆ 21 ಇಯರ್ಸ್ ಬಿಲೋ ಬಾಯ್ಗೆ ಮದುವೆ ಮಾಡಿದರೆ ಅದನ್ನು ಬಾಲ್ಯ ವಿವಾಹ ಎಂದು ಕರೆಯಲಾಗುತ್ತದೆ. ಬಾಲ್ಯ ವಿವಾಹಕ್ಕೆ ಚೈಲ್ಡ್ ಮ್ಯಾರೇಜ್ ಅಂತ ಇಂಗ್ಲೀಷಲ್ಲಿ ಕರೆಯುತ್ತಾರೆ. ಇನ್ನೊಮ್ಮೆ, ಕಾನೂನಿನ ಪ್ರಕಾರ ಬಾಲ್ಯ ವಿವಾಹ ಎಂದರೆ 18 ವರ್ಷದೊಳಗಿನ ಹುಡುಗಿಗೆ ಅಂದರೆ ಬಾಲಕಿಗೆ ಅಥವಾ 21 ವರ್ಷದೊಳಗಿನ ಹುಡುಗನಿಗೆ, ಇಲ್ಲಿ ಹುಡುಗನಿಗೆ ಅಂದರೆ ಬಾಲಕನಿಗೆ ಮದುವೆ ಮಾಡಿದರೆ ಅದನ್ನು ಬಾಲ್ಯ ವಿವಾಹ ಎಂದು ಕರೆಯಲಾಗುತ್ತದೆ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. 11ನೇ ಪ್ರಶ್ನೆ, ಬಾಲಕಾರ್ಮಿಕ ಸಮಸ್ಯೆಗೆ ಕಾರಣಗಳಾವುವು ತಿಳಿಸಿ. ಉತ್ತರ, ಮಕ್ಕಳೇ ಪಾಯಿಂಟ್ ವೈಸ್ ಇದೆ, ಗಮನಿಸಿ. ನೀವು SSLC ವಾರ್ಷಿಕ ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಾಯಿಂಟ್ ವೈಸ್ ಅಂದರೆ ಅಂಶಗಳ ವೈಸ್ ಬರೆದರೆ ಅತಿ ಹೆಚ್ಚು ಅಂಕಗಳು ಬರ್ತವೆ. ನಿಮ್ಮ ಉತ್ತರ ಪತ್ರಿಕೆಯನ್ನು ಎವ್ಯಾಲ್ಯೂಯೇಟ್ರು ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಅದನ್ನೇ ಗಮನಿಸುತ್ತಾರೆ. ಇದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಉತ್ತರ, ಬಾಲಕಾರ್ಮಿಕರ ಸಮಸ್ಯೆಗೆ ಕಾರಣಗಳೆಂದರೆ ಪಾಯಿಂಟ್ ವೈಸ್ ಇದೆ ನೋಡಿ. ಫಸ್ಟ್ ಪಾಯಿಂಟ್ ಕಡು ಬಡತನ, ಸೆಕೆಂಡ್ ಪಾಯಿಂಟ್ ಕೌಟುಂಬಿಕ ಕಲಹ, ಥರ್ಡ್ ಪಾಯಿಂಟ್ ವಿಚ್ಛೇದನ, ಫೋರ್ತ್ ಪಾಯಿಂಟ್ ಕೌಟುಂಬಿಕ ಹಿಂಸೆ, ಫಿಫ್ತ್ ಪಾಯಿಂಟ್ ಪೋಷಕರ ಅತಿಯಾದ ನಿಯಂತ್ರಣ, ಸಿಕ್ಸ್ತ್ ಪಾಯಿಂಟ್ ಉದ್ಯಮಿಗಳ ಲಾಭಕೋರತನ, ಸೆವೆಂತ್ ಪಾಯಿಂಟ್ ಅನಕ್ಷರತೆ, ಏಯ್ತ್ ಪಾಯಿಂಟ್ ಮಕ್ಕಳ ಅಪಹರಣ, ನೈನ್ತ್ ಪಾಯಿಂಟ್ ಜೀತ ಅಂದರೆ ಗುಲಾಮಗಿರಿ ಅಂತೀವಲ್ಲ ಅದು ಇತ್ಯಾದಿಯು ಸಹ ಬಾಲಕಾರ್ಮಿಕ ಸಮಸ್ಯೆಗೆ ಕಾರಣಗಳಾಗಿದ್ದಾವೆ. 12ನೇ ಪ್ರಶ್ನೆ, ಬಾಲಕಾರ್ಮಿಕ ಸಮಸ್ಯೆಯಿಂದಾಗುವ ಪರಿಣಾಮಗಳೇನು? ಉತ್ತರ, ಬಾಲಕಾರ್ಮಿಕ ಸಮಸ್ಯೆಯಿಂದಾಗುವ ಪರಿಣಾಮಗಳೆಂದರೆ ಪಾಯಿಂಟ್ ವೈಸ್ ಇದೆ ಗಮನಿಸಿ. ಫಸ್ಟ್ ಪಾಯಿಂಟ್ ಅನಾರೋಗ್ಯ, ಸೆಕೆಂಡ್ ಪಾಯಿಂಟ್ ಪೌಷ್ಟಿಕ ಆಹಾರದ ಕೊರತೆ, ಥರ್ಡ್ ಪಾಯಿಂಟ್ ವೈದ್ಯಕೀಯ ಸೌಲಭ್ಯಗಳ ಕೊರತೆ, ಫೋರ್ತ್ ಪಾಯಿಂಟ್ ಒತ್ತಾಯದ ದುಡಿತ, ಫಿಫ್ತ್ ಪಾಯಿಂಟ್ ಆರ್ಥಿಕ ಮತ್ತು ಸಾಮಾಜಿಕ ಶೋಷಣೆ ಇತ್ಯಾದಿ ಎಕ್ಸೆಟ್ರಾ. 13ನೇ ಪ್ರಶ್ನೆ, ಬಾಲಕಾರ್ಮಿಕತೆಯ ನಿರ್ಮೂಲನಾ ಕ್ರಮಗಳಾವುವು ವಿವರಿಸಿ. ಉತ್ತರ, ಫಸ್ಟ್ ಪಾಯಿಂಟ್ ಭಾರತ ಸರ್ಕಾರವು ಬಾಲಕಾರ್ಮಿಕರ ಪುನರ್ವಸತಿ ಕಲ್ಯಾಣ ನಿಧಿಯನ್ನು ಸ್ಥಾಪಿಸಿದೆ. ಸೆಕೆಂಡ್ ಪಾಯಿಂಟ್ ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986.
ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಜಾರಿಗೊಳಿಸಿದೆ. ಥರ್ಡ್ ಪಾಯಿಂಟ್, ನಮ್ಮ ಸಂವಿಧಾನದ 24ನೇ ವಿಧಿಯು 14 ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಿದೆ. ಫೋರ್ತ್ ಪಾಯಿಂಟ್, ರಾಜ್ಯ ನಿರ್ದೇಶಕ ಸೂತ್ರಗಳ ಪ್ರಕಾರ ಮಕ್ಕಳ ಹಿತರಕ್ಷಣೆಯನ್ನು ಸಾಧಿಸುವ ಹೊಣೆಗಾರಿಕೆ ಸರ್ಕಾರಕ್ಕಿದೆ. ಫಿಫ್ತ್ ಪಾಯಿಂಟ್, 1988ರಲ್ಲಿ ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆಯನ್ನು ಜಾರಿಗೆ ತಂದಿದೆ. NCLP ಅಂತ ಕರೀತಾರೆ ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆಯನ್ನು. ನ್ಯಾಷನಲ್ ಚೈಲ್ಡ್ ಲೇಬರ್ ಪ್ರಾಜೆಕ್ಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಸಿಕ್ಸ್ತ್ ಪಾಯಿಂಟ್, ಬಾಲಕಾರ್ಮಿಕರ ಶಿಕ್ಷಣಕ್ಕಾಗಿ ಬಾಲಮಂದಿರಗಳನ್ನು ತೆರೆದಿದೆ. ಸೆವೆಂತ್ ಪಾಯಿಂಟ್, ಶಿಕ್ಷಣಕ್ಕಾಗಿ ಸರ್ವ ಶಿಕ್ಷಣ ಅಭಿಯಾನವನ್ನು ಪ್ರಾರಂಭಿಸಿದೆ. ಏಯ್ತ್ ಪಾಯಿಂಟ್, ಕೂಲಿಯಿಂದ ಶಾಲೆಗೆ ಎಂಬ ಕಾರ್ಯಕ್ರಮದ ಮೂಲಕ ಬಾಲಕಾರ್ಮಿಕರನ್ನು ಶಾಲೆಗೆ ದಾಖಲಿಸುತ್ತಿದೆ. ನೈನ್ತ್ ಪಾಯಿಂಟ್, ಶಿಕ್ಷಣ ಹಕ್ಕು ಕಾಯ್ದೆ 2009 ಜಾರಿಗೊಳಿಸಿದೆ. 10th point, Bharat ಸರ್ಕಾರವು 1987ರಲ್ಲಿ ಬಾಲಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿಯನ್ನು ಜಾರಿಗೊಳಿಸಿತು. ಲಾಸ್ಟ್ ಪಾಯಿಂಟ್, 11th point, 2006ರಲ್ಲಿ ಸರ್ಕಾರವು ಬಾಲಾಶ್ರಮ ನಿರ್ಮೂಲನೆ ಮತ್ತು ಪುನರ್ವಸತೀಕರಣ ಕಾಯ್ದೆಯನ್ನು ಜಾರಿಗೊಳಿಸಿದೆ. 14ನೇ ಪ್ರಶ್ನೆ, ವರದಕ್ಷಿಣೆ ಪಿಡುಗಿನಿಂದಾಗುವ ದುಷ್ಪರಿಣಾಮಗಳಾವುವು? ಉತ್ತರವನ್ನು ನೋಡೋಣ. ಫಸ್ಟ್ ಪಾಯಿಂಟ್, ಮಹಿಳೆಯರ ಸ್ವಾಭಿಮಾನ, ಗೌರವ, ಸ್ಥಾನಮಾನವನ್ನು ಕುಗ್ಗಿಸುತ್ತದೆ. ಸೆಕೆಂಡ್ ಪಾಯಿಂಟ್, ಕೌಟುಂಬಿಕ ಕಲಹವನ್ನು ಉಂಟು ಮಾಡುತ್ತದೆ. ಥರ್ಡ್ ಪಾಯಿಂಟ್, ಸ್ತ್ರೀ ಪುರುಷರ ನಡುವೆ ಒಡಕು ಉಂಟಾಗಲು ಕಾರಣವಾಗಿದೆ. ಫೋರ್ತ್ ಪಾಯಿಂಟ್, ಅನೈತಿಕತೆ ಮತ್ತು ಕ್ರೌರ್ಯ ಹೆಚ್ಚುವುದು. ಫಿಫ್ತ್ ಪಾಯಿಂಟ್, ಕೌಟುಂಬಿಕ ಸಂಬಂಧಗಳು ಹಾಳಾಗುವು. ಸಿಕ್ಸ್ತ್ ಪಾಯಿಂಟ್, ಬಾಲ್ಯ ವಿವಾಹಗಳು ಹೆಚ್ಚಾಗುವು. ಸೆವೆಂತ್ ಪಾಯಿಂಟ್, ವರದಕ್ಷಿಣೆ ಹಣದ ದಾಹದಿಂದಾಗಿ ಮೋಸದ ವಿವಾಹಗಳು ನಡೆಯುತ್ತಿವೆ. ಏಯ್ತ್ ಪಾಯಿಂಟ್, ಹೆಣ್ಣು ಭ್ರೂಣ ಹತ್ಯೆ ಮತ್ತು ಹೆಣ್ಣು ಶಿಶು ಹತ್ಯೆಯ ಪ್ರಕರಣಗಳು ಹೆಚ್ಚಾಗುತ್ತವೆ. ನೈನ್ತ್ ಪಾಯಿಂಟ್, ವಿವಾಹ ವಿಚ್ಛೇದನ ಅಂದರೆ ಡಿವೋರ್ಸ್ ಪ್ರಕರಣಗಳು ಹೆಚ್ಚಾಗುತ್ತವೆ ಅಥವಾ ಹೆಚ್ಚಾಗುತ್ತದೆ. 15ನೇ ಪ್ರಶ್ನೆ, 15th question, ವರದಕ್ಷಿಣೆ ಸಮಸ್ಯೆಗೆ ಪರಿಹಾರ ಕ್ರಮಗಳಾವುವು? ಉತ್ತರ, ಫಸ್ಟ್ ಪಾಯಿಂಟ್, ಭಾರತ ಸರ್ಕಾರ 1961ರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಿದೆ. ಸೆಕೆಂಡ್ ಪಾಯಿಂಟ್, ಕಾಯ್ದೆಯನ್ನು ಅಂದರೆ ವರದಕ್ಷಿಣೆ ನಿಷೇಧ ಕಾಯ್ದೆಯನ್ನು ಉಲ್ಲಂಘಿಸಿದವರಿಗೆ 5,000 ರು ಅಂದರೆ 5,000 ರೂಪಾಯಿ ದಂಡ ಇಲ್ಲವೇ 6 ತಿಂಗಳು ಕಾರಾಗೃಹವಾಸ ವಿಧಿಸಬಹುದಾಗಿದೆ. ಥರ್ಡ್ ಪಾಯಿಂಟ್, ಈ ಕಾಯ್ದೆಗೆ 1986ರಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಫೋರ್ತ್ ಪಾಯಿಂಟ್, ಈ ಕಾಯ್ದೆ ಪ್ರಕಾರ 50,000 ರೂಪಾಯಿ ದಂಡ ಇಲ್ಲವೇ 5 ವರ್ಷ ಕಾರಾಗೃಹವಾಸ ವಿಧಿಸಬಹುದಾಗಿದೆ. ಫಿಫ್ತ್ ಪಾಯಿಂಟ್, ವರದಕ್ಷಿಣೆ ಸಾವು ಪ್ರಕರಣ ಭಾರತ ದಂಡ ಸಂಹಿತೆ ಅಂದರೆ ಇಂಡಿಯನ್ ಪಿನಲ್ ಕೋಡ್ ಮತ್ತು ಭಾರತ ಅಪರಾಧ ವಿಚಾರಣಾ ಸಮಿತಿ ಅಂದರೆ ಇಂಗ್ಲೀಷ್ನಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಕರಿತೀವಿ, ಭಾರತ ಅಪರಾಧ ವಿಚಾರಣಾ ಸಮಿತಿಗೆ ಸೇರ್ಪಡೆಗೊಳಿಸಲಾಗಿದೆ. ಸಿಕ್ಸ್ತ್ ಪಾಯಿಂಟ್, ಈ ವಿಚಾರಣೆಯನ್ನು ಜಾಮೀನು ರಹಿತ ಅಥವಾ ರಾಜಿ ರಹಿತ ನೆಲೆಯಲ್ಲಿ ನಡೆಸಬಹುದಾಗಿದೆ. ಸೆವೆಂತ್ ಪಾಯಿಂಟ್, ಜನಜಾಗೃತಿ ಮತ್ತು ಅಂತರ್ಜಾತಿ ವಿವಾಹದ ಮೂಲಕ ಕಡಿಮೆ ಮಾಡಬಹುದು. ಏಯ್ತ್ ಪಾಯಿಂಟ್, ಪ್ರಚಾರ ಮಾಧ್ಯಮಗಳು, ಸ್ವಯಂ ಸೇವಾ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಈ ಪಿಡುಗನ್ನು ತೊಡಗಿಸಲು ಸಹಕಾರಿಯಾಗಿವೆ. 16ನೇ ಪ್ರಶ್ನೆ, ಬಾಲ್ಯ ವಿವಾಹದ ಪರಿಣಾಮಗಳಾವುವು? ಉತ್ತರವನ್ನು ನೋಡೋಣ. ಬಾಲ್ಯ ವಿವಾಹದ ಪರಿಣಾಮಗಳೆಂದರೆ, ಫಸ್ಟ್ ಪಾಯಿಂಟ್, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತವಾಗುತ್ತದೆ. ಸೆಕೆಂಡ್ ಪಾಯಿಂಟ್, ಮಕ್ಕಳು ಪ್ರಶ್ನಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತಾರೆ. ಥರ್ಡ್ ಪಾಯಿಂಟ್, ಮಕ್ಕಳ ಮೇಲೆ ಅತಿಯಾದ ದೌರ್ಜನ್ಯ, ನಿರ್ಲಕ್ಷ್ಯ, ಹಿಂಸೆ, ಶೋಷಣೆ ಮತ್ತು ಲೈಂಗಿಕ ದೌರ್ಜನ್ಯ ಹೆಚ್ಚುತ್ತವೆ. ಫೋರ್ತ್ ಪಾಯಿಂಟ್, ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ.
ಬಾಲ್ಯ ವಿವಾಹ, ಶಿಕ್ಷಣ, ಮನೋರಂಜನೆ, ಗೆಳೆಯರ ಒಡನಾಟಕ್ಕೆ ಧಕ್ಕೆ ಆಗ್ತದೆ. ಫಿಫ್ತ್ ಪಾಯಿಂಟ್, ಅಪೌಷ್ಟಿಕತೆ, ರಕ್ತಹೀನತೆ, ಅನಾರೋಗ್ಯ, ಗರ್ಭಪಾತ, ಶಿಶು ಮರಣ, ತಾಯಿ ಮರಣಕ್ಕೆ ಕಾರಣವಾಗುತ್ತದೆ. ಸಿಕ್ಸ್ತ್ ಪಾಯಿಂಟ್, ವಿಶೇಷವಾಗಿ ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ ಹೆಚ್ಚು. ಸೆವೆಂತ್ ಪಾಯಿಂಟ್, ಹೆಣ್ಣು ಮಕ್ಕಳು ಯಾವುದೇ ಸಾಮಾಜಿಕ ಭದ್ರತೆಗಳಿಲ್ಲದೆ ಆಗಾಗ ದೌರ್ಜನ್ಯಕ್ಕೆ ಒಳಗಾಗುವ ಸಂಭವ ಹೆಚ್ಚು. ಆತ್ಮೀಯ SLC ಓದುತ್ತಿರುವಂತಹ ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ಸಮಾಜಶಾಸ್ತ್ರದಲ್ಲಿ ಬರುವಂತಹ ಅಧ್ಯಾಯ 24 ಪಾಠ ಸಾಮಾಜಿಕ ಸವಾಲುಗಳು, ಈ ಪಾಠದ ಖಾಲಿ ಬಿಟ್ಟಿರುವ ಸ್ಥಳಗಳು ಹಾಗೂ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ, ಅಂದರೆ ಶೇರ್ ಮಾಡಿ ಈ ವಿಡಿಯೋವನ್ನು. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.